ನಾನು ಯಾವತ್ತೂ ದೇಶದ ಪ್ರಧಾನಿಯನ್ನ ಅವಹೇಳನ ಮಾಡಿಲ್ಲ. ನಾನು ಪಾಕಿಸ್ತಾನದ ಪ್ರಧಾನಿ ವಿರುದ್ಧ ಹಾಕಿದ ಪೋಸ್ಟ್ ಅನ್ನ ಬಿಜೆಪಿಯವರು ತಿರುಚಿ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಪೋಸ್ಟ್ ಹಾಕಿರುವುದಾಗಿ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ ಎಂದು ಪುತ್ತೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಅಮಳ ರಾಮಚಂದ್ರ ಸ್ಪಷ್ಟಪಡಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ ಉಗ್ರರನ್ನ ಬಳಸಿ ಧರ್ಮಕೇಲಿ ಪ್ರವಾಸಿಗರನ್ನ ಕೊಂದಿದ್ದಾರೆ. ಇದೇ ವಿಚಾರವನ್ನಿಟ್ಟು ಪಾಕ್ ಪ್ರಧಾನಿಯನ್ನ ಉದ್ದೇಶಿಸಿ ಕಾರ್ಕೋಟಕ ವಿಷ ಎಂದು ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ದೇನೆ. ಈ ಪೋಸ್ಟ್ನಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯ ವಿರುದ್ಧ ನಾನು ಯಾವುದೇ ಬರಹವನ್ನ ಬರೆದಿಲ್ಲ. ಆದರೆ ಬಿಜೆಪಿಯವರು ಇದನ್ನ ಪ್ರಧಾನಿ ಮೋದಿಯವರ ವಿರುದ್ಧ ಮಾಡಿರುವ ಪೋಸ್ಟ್ ಎಂದು ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ಬಿಜೆಪಿಯವರ ಮನಸ್ಸಲ್ಲಿ ಪ್ರಧಾನಿಯನ್ನ ಅವಹೇಳನ ಮಾಡುವ ಉದ್ದೇಶವಿದ್ದು ಪಾಕ್ ಪ್ರಧಾನಿ ವಿರುದ್ಧ ಮಾಡಿದ ಪೋಸ್ಟ್ ಅನ್ನ ನರೇಂದ್ರ ಮೋದಿ ವಿರುದ್ಧ ಎಂದು ಬಿಂಬಿಸಿದ್ದಾರೆ. ಪೋಸ್ಟ್ ಮಾಡಿರೋದು ನನ್ನ ವೈಯಕ್ತಿಕ ಪೇಜ್ನಲ್ಲಾಗಿದ್ದು ಇದಕ್ಕೂ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ. ಇದು ನನ್ನ ವ್ಯಕ್ತಿಗತ ಅಭಿಪ್ರಾಯವಾಗಿದ್ದು ಇದೇ ಕಾರಣಕ್ಕೆ ಮಾಜಿ ಶಾಸಕರಾದ ಸಂಜೀವ ಮಠಂದೂರು ನನ್ನ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಾರೆ. ನನ್ನನ್ನ ದೇಶದ್ರೋಹಿ ಎಂದು ಕರೆದಿದ್ದಾರೆ. ನನ್ನ ಸ್ಥಾನಮಾನದ ಬಗ್ಗೆ ಮಾತನಾಡುವ ಮಾಜಿ ಶಾಸಕರಿಗೆ ತಮ್ಮ ಕಚೇರಿಗೆ ಬಂದ ಮಹಿಳೆಯ ಜೊತೆ ಲವ್ವಿ ಡವ್ವಿ ಮಾಡಿ ಸೆಲ್ಫಿ ತೆಗೆದಾಗ ಅವರಿಗೆ ಅವರ ಸ್ಥಾನಮಾನದ ಕಾಳಜಿ ಇರಲಿಲ್ಲವೇ? ಮಾಡಬಾರದನ್ನ ಮಾಡಿ ನಾಚಿಕೆ ಇಲ್ಲದೆ ಊರಿಡಿ ತಿರುಗುವ ಮಾಜಿ ಶಾಸಕರು ತನ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುವಾಗ ಆ ಬಗ್ಗೆ ಪೊಲೀಸ್ ದೂರು ನೀಡಿಲ್ಲ. ಅವರು ತನ್ನ ಇನ್ನೂ ಫೋಟೋಗಳು ಬಾರದಿರಲು ತಡೆಗಾಗಿ ನ್ಯಾಯಾಲಯದ ಮೊರೆ ಹೋಗಿದ್ರು. ಈ ರೀತಿ ಮಾಡಿ ನನ್ನ ಬಾಯಿ ಮುಚ್ಚಿಸುವ ಕೆಲಸವನ್ನ ಮಾಡಿ ಮಾಜಿ ಶಾಸಕರು ಮತ್ತು ಅವರ ಪಟಾಲ ಮಾಡ್ತಾ ಇದೆ. ಆದರೆ ನನ್ನ ಬಾಯಿ ಮುಚ್ಚಿಸಲು ಈವರೆಗೂ ಯಾವತ್ತಿಗೂ ಸಾಧ್ಯ ಇಲ್ಲ ಎಂದು ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ.
ಎರಡನೆಯದು, ಅವರು ನಮ್ಮ ಮೇಲೆ ದಾಳಿ ಮಾಡಿದ್ದು ನಮ್ಮ ಸಾರ್ವಭೌಮತೆಗೆ ಹಾಕಿದಂತಹ ಒಂದು ವಿಷಯ. ಹಾಗಾಗಿ ಈ ಎರಡೂ ಕೂಡ ನೇರವಾಗಿ ಪಾಕಿಸ್ತಾನದ ಪ್ರಧಾನಮಂತ್ರಿಗೆ ಅಥವಾ ಪಾಕಿಸ್ತಾನಕ್ಕೆ ಇದು ತಾಗ್ತದೆ, ತಾಗಬೇಕು. ಅದರ ಜೊತೆಗೆ ಇವರು ವಿಶ್ವಗುರುಗಳಲ್ಲ, ಇವರು ವಿಷಗುರು. ಯಾರು ಪಾಕಿಸ್ತಾನಿಯರು, ಅವರು ವಿಶ್ವಗುರುಗಳಾಗಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ವಿಷ ಇಕ್ಕುವವರು, ಅವರು ವಿಷಗುರುಗಳು ಅಂತ ನಾನು ಪೋಸ್ಟ್ ಹಾಕಿದ್ದೇನೆ. ಇದು ನನ್ನ ಅಭಿವ್ಯಕ್ತಿ. ಇದನ್ನು ನೋಡಿ ಇಲ್ಲಿ ಕೂತ BJPಯವರಿಗೆ, ವಿಶೇಷವಾಗಿ ನಮ್ಮ ಮಾಜಿ ಶಾಸಕರಿಗೆ ಮತ್ತು ಅವರ ತಂಡಕ್ಕೆ ಇದಕ್ಕಿದ್ರ ಮೇಲೆ ಆಕ್ರೋಶವೋ ಏನೋ ಕೋಪವೋ ಏನೋ ಬರ್ತದೆ. ನೋಡಿ, ನಾನು ಹೇಳುವುದು ಒಬ್ಬ ಒಂದು ವಿಚಾರವನ್ನು ಹೇಗೆ ನೋಡ್ತಾನೆ ಅನ್ನುವುದರ ಮೇಲಿಂದ ಅದು ಅವನಲ್ಲಿ ಕೆಲವು ಭಾವನೆಗಳನ್ನು ಹುಟ್ಟುಹಾಕ್ತದೆ. ನೋಡಿ, ಅದಕ್ಕೆ ಯಾರು ನಿಜಗುಣ ಶಿವಯೋಗಿಗಳು ಒಂದು ಇವರು ಇಲ್ಲಿ ಈ ಕೆಲಸವನ್ನು ಮಾಡಿದ್ದಾರೆ. ಇವರಿಗೆ ಒಳ್ಳೇದು ಯಾವುದು ಕಾಣುವುದಿಲ್ಲ ಇವರ ಜನ್ಮದಲ್ಲಿ. ಅಲ್ಲಿ ಪೆಹಲ್ಗಾಮ್ ದಾಳಿ ಆದಾಗ ಭಯೋತ್ಪಾದಕರ ಜೊತೆಗೆ ನಿರಾಯುಧನಾಗಿ ಹೋರಾಟ ಮಾಡಿ ವೀರಮರಣವನ್ನು ಹೊಂದಿದ ವ್ಯಕ್ತಿ ಯಾರು? ಸೈಯದ್ ಆದಿಲ್ ಹುಸೇನ್. ಅವನು ಯಾವ ಧರ್ಮಕ್ಕೆ ಸೇರಿದವನು?
ಗಾಯಗೊಂಡು ಬಿದ್ದಂತಹ ಅಲ್ಲಿನ ಪ್ರವಾಸಿಗರನ್ನು ಆಸ್ಪತ್ರೆಗೆ ಸೇರಿಸಿದವರು ಯಾರು? ಇದವರ ಕಣ್ಣಿಗೆ ಕಾಣುವುದಿಲ್ಲ. ಇವರಿಗೆ ಕಾಣುವುದೇನು? ಇವರಿಗೆ ಗಲಾಟೆ ಆಗಬೇಕು, ಇವರು ಮತ್ತೆ ನಮಗೆ ದೇಶದ್ರೋಹದ ಪಾಠವನ್ನು ಮಾಡ್ತಾರೆ. ಇನ್ನು ಇವರು ಎತ್ತಿದ ಪ್ರಶ್ನೆ ಇನ್ನೊಂದು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನು ಹೀಗೆ ಮಾಡಬಾರ್ದಿತ್ತು. ನಾನೇನು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಫೇಸ್ಬುಕ್ ಖಾತೆಯಿಂದ ಹಾಕಿದ್ದೇನಲ್ಲ, ನನ್ನ ಸ್ವಂತ ಫೇಸ್ಬುಕ್ ಖಾತೆಯಿಂದ, ನನ್ನ ವೈಯಕ್ತಿಕ ಅದು. ನನಗೆ ನನ್ನ ಅಭಿವ್ಯಕ್ತಿ ಇದೆ, ನನಗೆ ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಇದನ್ನು ಹಾಕುವುದಕ್ಕೆ ನಾನು ಯಾವತ್ತೂ ಸಿದ್ಧನಾಗಿದ್ದೇನೆ ಮತ್ತು ಯಾವತ್ತೂ ದೇಶ ಪ್ರೇಮದ, ದೇಶದ ಪರವಾದ, ದೇಶದ ಜನರ ಪರವಾದಂತಹ ಪೋಸ್ಟ್ಗಳನ್ನೇ ನಾನು ಹಾಕುವುದು. ಇನ್ನೊಂದು ಹೇಳಿದರು, ನನ್ನ ಯೋಜನಾ ಆಯೋಗದ ಅಧ್ಯಕ್ಷನಾಗಿ ಜವಾಬ್ದಾರಿ ಇವರಿಗೆ ಇರಬೇಕಾಗಿತ್ತು ಅಂತ. ಇವರಿಗೆ ಕೂಡ ಒಂದು ಜವಾಬ್ದಾರಿ ಇತ್ತಲ್ಲ ಪುತ್ತೂರಿನ ಶಾಸಕರಾಗಿ. ಇವರಿಗೆ ಜವಾಬ್ದಾರಿ ಇರುವಾಗ ಇವರು ಮಾಡಿದ್ದೇನು? ಅಕ್ರಮ ಸಕ್ರಮ ಫೈಲ್ನಲ್ಲಿ ಏನೆಲ್ಲ ಆಗಿದೆ ಅಂತ ಇಡೀ ಊರಿಗೆ ಗೊತ್ತುಂಟು. ಕಾಮಗಾರಿಗಳಲ್ಲಿ ಏನೆಲ್ಲ ಆಗಿದೆ, ಎಷ್ಟು ಪರ್ಸೆಂಟೇಜ್ ಪಾವತಿಯಾಗಿದೆ ಅನ್ನೋದು ಇಡೀ ಪುತ್ತೂರಿಗೆ ಗೊತ್ತುಂಟು. ಇವರು ಅಧ್ಯಕ್ಷ, ಪುತ್ತೂರಿನ ಶಾಸಕರಾದದ್ದು ತಮ್ಮ ಕಚೇರಿಗೆ ಬರುವಂತಹ ಮಹಿಳೆಯರ ಜೊತೆಗೆ ಅಸಭ್ಯವಾಗಿ ವರ್ತಿಸಲಿಕ್ಕೆ, ಅವರ ಜೊತೆಗೆ ಲವಿ ಡವಿ ಆಡಲಿಕ್ಕೆ, ಅದರ ಸೆಲ್ಫಿ ತೆಗೆದು ಇಟ್ಟುಕೊಳ್ಳಿಕ್ಕೆ ಬೇಕಾಗಿ ಇವರು ಶಾಸಕರಾದದ್ದು. ಇವರು ಇದಕ್ಕೋಸ್ಕರ ಇದು ನನ್ನ ಜವಾಬ್ದಾರಿಯನ್ನು ಹೇಳಲಿಕ್ಕೆ ಬರ್ತಾರೆ ಇವರು. ಇವರಿಗೆ ನಾಚಿಕೆ ಆಗಬೇಕು. ಬೇರೆ ಯಾರಾದಾದ್ರೆ ಮುಖಕ್ಕೆ ಮುಸುಕು ಹಾಕಿಕೊಂಡು ಮನೆಯಲ್ಲಿ ಕೂತ್ಕೊಳ್ತಿದ್ರು. ಇವರು ನಾಚಿಕೆ ಕೆಟ್ಟು ಬೀದಿಯಲ್ಲಿ ಹೋಗ್ತಾ ಇದ್ದಾರೆ. ಇವರಲ್ಲಿ ಅಷ್ಟು ಸತ್ವ ಇರ್ತಿದ್ರೆ, ಇವರು ಅದನ್ನು ಮಾಡದವರಾಗಿದ್ರೆ ಅವತ್ತು ಯಾಕೆ ಪೊಲೀಸ್ ದೂರು ಕೊಡ್ಲಿಲ್ಲ? ನನ್ನ ಮೇಲೆ ಹೀಗೊಂದು ಸೆಲ್ಫಿ ತಿರುಗಾಡ್ತಾ ಇದೆ ಅಂತ ಯಾಕೆ ಪೊಲೀಸ್ ದೂರು ಕೊಡ್ಲಿಲ್ಲ? ಇವರು ಕೊಟ್ಟದೇನು? ಇವರು ಇನ್ನೂ ಬೇರೆ ವಿಡಿಯೋ ಬಾರದಾಗೆ ಸ್ಟೇ ತಂದದ್ದು. ಇವರು ನನ್ನ ಬಗ್ಗೆ ಮಾತನಾಡಲಿಕ್ಕೆ ಬರ್ತಾರೆ. ಇವರೆಲ್ಲರ ಉದ್ದೇಶ ಒಂದೇ, ನನ್ನ ಬಾಯಿಯನ್ನು ಮುಚ್ಚಿಸಬೇಕು. ಯಾಕಂದ್ರೆ ನಾನು ಸತ್ಯ ಮಾತಾಡ್ತೇನೆ, ನಾನು ಜನರ ಪರವಾಗಿ ಮಾತನಾಡ್ತೇನೆ, ನಾನು ಸುಳ್ಳುಗಳ ವಿರುದ್ಧ ಹೋರಾಡ್ತೇನೆ, ನಾನು ಇವರ ಡೋಂಗಿ ಹಿಂದುತ್ವದ ವಿರುದ್ಧ ಮಾತನಾಡ್ತೇನೆ ಅಂತ ನನ್ನ ಬಾಯಿಯನ್ನು ಮುಚ್ಚಿಸುವ ಪ್ರಯತ್ನವನ್ನು ಇವರು ಮಾಡ್ತಾರೆ. ಅದಕ್ಕೋಸ್ಕರವೇ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಮಾಡಿದರು. ಕೆಲವರು ಮಾತಾಡಿದರು, ಅವರು ಅವರೇ, ನಾವು ನಾವೇ. ಏನು ಹಾಗೆ ಹೇಳಿದರೆ ಅದರ ಅರ್ಥ ಏನು? ದೇಶ ಒಗ್ಗಟ್ಟಾಗಿರಬೇಕಾದ ಸಂದರ್ಭದಲ್ಲಿ ದೇಶವನ್ನು ಒಡೆಯುವ ಕೆಲಸವನ್ನು ಮಾಡುವುದು ಎಷ್ಟು ಸರಿ?
ಇನ್ನೊಬ್ಬರು ಹೇಳ್ತಾರೆ ಅವರ ಕೈ ಕಡೀರಿ ಅಂದ್ರೆ ಏನು? ಒಂದು ಧರ್ಮದವರು ಇನ್ನೊಂದು ಧರ್ಮದವರನ್ನ ಕೈ ಕಡಿಲಿಕ್ಕೆ, ಕಾಲು ಕಡಿಲಿಕ್ಕೆ, ಅವರನ್ನ ನೀವು ಬೇರೆ ನಾವು ಬೇರೆ ಅಂತ ಯುದ್ಧ ಆಗುವ ಸಂದರ್ಭದಲ್ಲಿ ಹೇಳ್ತಾರೆ ಅಂತಾದ್ರೆ ಇವರ ದೇಶ ಪ್ರೇಮ ಏನಿದು? ಇದು ನಿಜವಾದ ದೇಶದ್ರೋಹ ಅಂದ್ರೆ ಇದು. ದೇಶ ಒಗ್ಗಟ್ಟಲ್ಲಿ ಇರಬೇಕಾದ ಸಂದರ್ಭದಲ್ಲಿ, ಶತ್ರು ಮುಗಿಬಿದ್ದಂತಹ ಸಂದರ್ಭದಲ್ಲಿ, ಶತ್ರುವಿನ ಮೇಲೆ ಆಕ್ರಮಣಕ್ಕೆ ಸಿದ್ಧ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ದೇಶದ ಒಳಗೆ ಅಂತರ್ಯುದ್ಧವನ್ನು ಪ್ರೇರೇಪಿಸುವಂತಹ, ದೇಶದ ಜನರ ಮಧ್ಯೆ ಒಡಕನ್ನುಂಟು ಮಾಡುವಂತಹ ಇವರ ಎಲ್ಲ ಪ್ರಯತ್ನ ಇದು 100ಕ್ಕೆ 100 ಇದು ದೇಶದ್ರೋಹ. ಅದು ಬಿಡಿ, ಈ ಕಡೀರಿ ಕಡೀರಿ ಅಂತ ಹೇಳ್ತಾರಲ್ಲ, ಇವರ ಮಾತುಗಳು ಎಷ್ಟು ನಾಟಕೀಯವಾದದ್ದು ಅಂತ ನೀವು ಅರ್ಥ ಮಾಡಿಕೊಳ್ಬೇಕು, ಇಡೀ ಪುತ್ತೂರು ಅರ್ಥ ಮಾಡಿಕೊಳ್ಬೇಕು. ನೋಡಿ, ಈಗ ಮೊನ್ನೆ ಬಂತು, ಅವರ ಸಮಾಜಕ್ಕೆ ಅವರು ನೀವು ಜಿಹಾದಿಗಳನ್ನು ಕಡಿಯಿರಿ ಅಂತ ಹೇಳಿದರು, ಕೈ ಕಡಿಯಿರಿ ಅಂತ. ಇನ್ನೊಬ್ಬರನ್ನು ಕೈ ಕಡಿಲಿಕ್ಕೆ ಹೇಳುವ ಮೊದಲು ಇವರು ಯಾರ್ದಾದ್ರೂ ಕೈ ಕಡ್ದದ್ದು ಉಂಟ ಇದಕ್ಕಿಂತ ಮೊದಲು? ಅಥವಾ ಇನ್ನು ಮುಂದೆ ತಾನು ಯಾರ್ದಾದ್ರೂ ಕೈಯ ಕಾಲ ಕಡಿದು ಯುದ್ಧ ಮಾಡುವ ಅಭಿಲಾಷೆ ಇವರಿಗಿದೆಯಾ? ಈಗ ತನಗೆ ಏನನ್ನು ಮಾಡಲಿಕ್ಕೆ ಕೂಡುವುದಿಲ್ಲ, ಅದನ್ನು ಇತರರಿಗೆ ಇವರು ಮಾಡಲಿಕ್ಕೆ ಹೇಳುವುದು ಹೇಗೆ? ಇವರ ಭಾಷಣವನ್ನು ಯಾರೋ ಇನ್ನೊಬ್ಬ ಕೇಳಿಕೊಂಡು ಬಿಸಿಲಾಗ್ತದ ಯುವಕರು ಉದ್ರಿಕ್ತರಾಗಿ ಯಾರದ್ದು ಕೈಕಾಲು ಕಡಿದ್ರೆ ಜನ ಯಾರು? ಏನು ತನಗೆ ಮಾಡಲಿಕ್ಕೆ ಆಗದ ಕೆಲಸ, ತಾನು ಹೇಸುವ ಕೆಲಸವನ್ನು ಇನ್ನೊಬ್ಬರ ಹತ್ರ ಮಾಡಲಿಕ್ಕೆ ಹೇಳುವ ಯಾವ ಅಧಿಕಾರ ಇದೆ? ಇದು ಜನದ್ರೋಹ ಅಲ್ವಾ? ಇದು ದೇಶದ್ರೋಹ ಅಲ್ವಾ ಇದು? ನೋಡಿ, ಅವ್ರು ಹೇಳಿದ್ರು ಭಾರತ ಯುದ್ಧದ ಸಮಯದಲ್ಲಿ ಇರುವಾಗ ಇವರು ಈ ಪೋಸ್ಟನ್ನು ಹಾಕಿದ್ರು ಅಂತ. ಅವ್ರಿಗೆ ಯಾರು ಹೇಳಿದ್ದು? ಅವ್ರು ಎಲ್ಲಿದ್ದಾರೆ? ಅವರಿಗೆ ಜನರಲ್ ನಾಲೆಜ್ ಇಲ್ಲ ಅಂತ ಅನ್ನಿಸ್ತದೆ. ಭಾರತ, ನಾನು ಪೋಸ್ಟ್ ಹಾಕುವಾಗ ಭಾರತ ಯುದ್ಧ ವಿರಾಮವನ್ನ ಟ್ರಂಪ್ ಸಾಹೇಬರು ಘೋಷಣೆ ಮಾಡಿದ ನಂತರ ಘೋಷಣೆ ಮಾಡಿ 3 ದಿವಸ ಕಳೆದಿದೆ. ಯುದ್ಧ ವಿರಾಮ ಅಂದರೆ ಮತ್ತೆ ನಾವು ವಿಶ್ಲೇಷಣೆ ಮಾಡಬೇಕಾಗ್ತದೆ. ನಾನು ಹಾಕಿದ ಪೋಸ್ಟಿಗೂ ಅದಕ್ಕೂ ಸಂಬಂಧ ಇಲ್ಲದೆ ಹೋದರು. ನೋಡಿ, ಈ ಯುದ್ಧ ಘೋಷಣೆ ಆಗಬೇಕಾದಂಥ ಸಂದರ್ಭ ಒಂದು ಬಂದಿತ್ತು. ಪೆಹಲ್ಗಾಮಿನಲ್ಲಿ ಹತ್ಯೆ ಆಯಿತು. ಹತ್ಯೆ ಆಗುವಾಗ ನಮಗೆಲ್ಲ ಆಕ್ರೋಶ ಆಗಿದೆ. ಎರಡು ಕಾರಣಕ್ಕೆ ಆಕ್ರೋಶ ಆಗಿದೆ. ಒಂದು, ಪಾಕಿಸ್ತಾನಿಯರ ಮೇಲೆ ಆಕ್ರೋಶ ಆಗಿದೆ. ಇನ್ನೊಂದು, ಗುಪ್ತಚರ ಮಾಹಿತಿಗಳು ಇದ್ರೂ ಕೂಡ ಭದ್ರತಾ ವೈಫಲ್ಯ ಇಲ್ಲಿ ನಡೆಯುತ್ತಲ್ಲ, ಇದರ ಬಗ್ಗೆ ನಮಗೆ ಆಕ್ರೋಶ ಆಗಿದೆ. ನಾವು ಮಾತಾಡಲಿಲ್ಲ, ನಾನಂತೂ ಮಾತಾಡಲಿಲ್ಲ. ನಾನು ಯಾಕೆ ಮಾತಾಡಲಿಲ್ಲ? ಸಂದಿಗ್ಧ ಸಮಯ, ಈಗ ನಾವು ಅದೆಲ್ಲ ಮಾಡಬಾರ್ದು, ಈಗ ಸರ್ಕಾರವನ್ನು ಬೆಂಬಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವೇನು ಮಾತಾಡಲಿಲ್ಲ. ನೋಡಿ, ನನ್ನ ಫೇಸ್ಬುಕ್ ಪೋಸ್ಟ್ ಒಂದಾದರೂ ಪೋಸ್ಟ್ ಹಾಕಿದ್ದೇನ ಅಂತ. ಆದರೆ ಯುದ್ಧ ಮುಗಿದ ನಂತರ ನಮಗೆ ಸ್ವಾತಂತ್ರ್ಯ ಇದೆಯಲ್ಲ, ನಮಗೆ ಅಭಿವ್ಯಕ್ತಿ ಇದೆಯಲ್ಲ, ನಾವು ಹಾಕಬಹುದಲ್ಲ ಏನು ಬೇಕು ನಮ್ಮ ವಿವೇಚನೆಯಂತೆ. ನೋಡಿ, ಆದರೆ ಇವರು ಏನು ಮಾಡಿದರು? ಇವರು ಮಾಡಿದ್ದೇನು? ದೇಶ ಯುದ್ಧದ ಸಂದರ್ಭದಲ್ಲಿ ನೋಡಿ, ಒಂದು ದೇಶದ ಮೇಲೆ ಒಂದು ಯುದ್ಧ ಹೇರಲ್ಪಟ್ಟಾಗ ಅಥವಾ ಒಂದು ದೇಶ ಯುದ್ಧವನ್ನು ಮಾಡುವಂತಹ ಅನಿವಾರ್ಯ ಸ್ಥಿತಿ ಬಂದಾಗ ಇಡೀ ದೇಶ ಒಗ್ಗಟ್ಟನ್ನು ಕಾಯ್ದುಕೊಳ್ಳಬೇಕಾಗ್ತದೆ. ಅದು ಯಾವ ಜಾತಿ ಇರಲಿ, ಯಾವ ಧರ್ಮ. ಆಮೇಲೆ ಇವರು ಬಂದಿಗೆ ಕರೆ ಕೊಡ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂದಿಗೆ. ಅಂದ್ರೆ ಇವರ ಉದ್ದೇಶ ಏನು? ಇವರಿಗೆ ಈ ಸಂದರ್ಭದಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳಬೇಕು, ತಾವಿಲ್ಲಿ ಲೀಡರ್ ಅಂತ ಎಸ್ಟಾಬ್ಲಿಷ್ ಆಗಬೇಕು. ಯಾರು ಇದರ ನೇತೃತ್ವ ಕೊಟ್ಟವರು? ಇದರ ನೇತೃತ್ವ ಕೊಟ್ಟವರು ಇದೇ ಮಾಜಿ ಶಾಸಕರು. ಆದರೆ ಅವರು ಮಾತಾಡಲಿಲ್ಲ, ಬುದ್ಧಿವಂತ ಅವರು. ಅವರು ಹಿಂದೆ ನಿಂತುಕೊಂಡು ಎದುರಿಗೆ ಕೆಲವು ಯುವಕರನ್ನು ಚೂ ಬಿಟ್ಟು ಮಾತಾಡ್ತಿದ್ದಾರೆ. ನಾಚಿಕೆ ಆಗುವುದಿಲ್ಲ ಅವರಿಗೆ? ಇದು ಎಂಥ ದೇಶ ಪ್ರೇಮ ಇವರದ್ದು? ಅದು ಬಿಡಿ. ಯುದ್ಧದ ಸಮಯದಲ್ಲಿ ಒಗ್ಗಟ್ಟು ಪ್ರದರ್ಶಿಸಲಿಕ್ಕೆ ಸಾಧ್ಯವಾಗದೆ ಎಲ್ಲವನ್ನು ಒಡೆಯಲಿಕ್ಕೆ ಹೊರಟಂತಹ ಇವರೇ ನಿಜವಾದಂತಹ ದೇಶದ್ರೋಹಿಗಳು. ನನ್ನ ಬಾಯಿಯನ್ನು ಮುಚ್ಚಿಸಲಿಕ್ಕೆ ಇವರ ಜನ್ಮದಲ್ಲಿ ಸಾಧ್ಯ ಇಲ್ಲ. ಇವರು ಏನು ಮಾಡಿದರೂ ಕೂಡ ನಾನು ಸತ್ಯದ ಪರ ಧ್ವನಿ ಎತ್ತುವುದನ್ನು ಇನ್ನು ಮುಂದೆಯೂ ಮುಂದುವರಿಸ್ತೇನೆ. ಇವರು ಕೇಸು ಕೊಡಲಿ, ಜೈಲಿಗೆ ಹಾಕಲಿ, ಏನು ಬೇಕಾದರೂ ಮಾಡಲಿ, ಇವರಿಗೆ ಹೆದರುವ ಪ್ರಶ್ನೆಯೇ ಇಲ್ಲ.